ಸರ್ವರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಸಮಸ್ತ ಹಾಗೂ ಅಕ್ಷರಸ್ಥ ಆರೂವರೆ ಕೋಟಿ ಜನರಿಗೆ ನಾನು ಇವತ್ತು ಒಂದು ಸಂದೇಶವನ್ನು ರವಾನಿಸೋಕ್ಕೆ ಇಷ್ಟಪಡ್ತಿದ್ದೇನೆ. ಏನು ಬಿ ಜೆ ಪಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಳ್ಳು ಆಶ್ವಾಸನೆ ಕೊಟ್ಟು ಏನು ಗದ್ದುಗೆಯನ್ನು ಏರಿದ್ರು, ಎಲ್ರಿಗೂ ಈ ಇಡೀ ರಾಷ್ಟ್ರನೇ ತಿರುಗಿ ನೋಡೋ ಮಟ್ಟಕ್ಕೆ ಎಲ್ರಿಗೂ ಗೊತ್ತಾಗಿದೆ. ಫಸ್ಟು ಅವರು ಏನು ಹೇಳಿ ಬಂದರು, ಕಾಲಾಧನ್ ಬ್ಲ್ಯಾಕ್ ಮನಿನ ತಗೊಬತ್ತೀನಿ ಅಂತ ಹೇಳಿದರು. ಅದಂತೂ ತಗೊಬರೋಕ್ಕಾಗಿಲ್ಲ. ಮತ್ತು ಆ ಉದ್ಯೋಗಪತಿ ಇದ್ದಾರಲ್ಲ, ಉದ್ಯೋಗಪತಿ ಬಿಫೋರ್ ಸೆಂಚುರಿನೂ ಇದ್ದರು. ಸ ಸ್ವತಂತ್ರ ಆದಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರ ಆದಮೇಲೂ ಉದ್ಯೋಗಪತಿ ಭಾರತದಲ್ಲಿ ಇದ್ದೇ ಇದ್ದಿದ್ದು. ನಾನು ಹೇಳಿದ್ದೆ, ಲಕ್ಷ್ಮೀಪತಿ ಮಿತ್ತಲ್ ಸಾಹೇಬರು ಇದ್ದರು, ಅವರು ಉದ್ಯೋಗಪತಿನೇ. ರತನ್ಜಿ ಟಾಟಾ ಅವರಿದ್ದರು, ಅವರು ಉದ್ಯೋಗಪತಿನೇ. ಮತ್ತು ವಿಪ್ರೋ ಅಜೀಂ ಪ್ರೇಮ್ಜಿ ಇದ್ದರು, ಅವರು ಉದ್ಯೋಗಪತಿನೇ. ಈಗ ಚೆಕ್ ಅಂತ ಎರಡು ಸಾವಿರದ ಹದಿನಾಲ್ಕರಿಂದ ಸಡನ್ನಾಗಿ ಪ್ರ ಪ್ರತ್ಯಕ್ಷ ಆಗ್ಬಿಟ್ರು ಸ್ವಲ್ಪ ಕೆಲವು ಇದ್ ಉದ್ಯೋಗಪತಿಗಳು. ಅವ್ರು ಯಾರಂತಂದರೆ ಅದಾನಿಯವರು ಪ್ರತ್ಯಕ್ಷ ಆದ ಸಡನ್ ಉದ್ಯೋಗಪತಿ, ಅಂಬಾನಿಯವರು ಸಡನ್ ಪ್ರತ್ಯಕ್ಷ ಆದ ಉದ್ಯೋಗಪತಿ, ಆಮೇಲೆ ಮೆಹುಲ್ ಚೋಕ್ಸಿ ಅವರೂ ಹಾಗೆ ಆಗಿದ್ದು. ಎರಡು ಸಾವಿರದ ಹದಿನಾಲ್ಕರದ ಮೇಲೇ ಏನಕ್ಕೆ ಇವ್ರು ಸಡನ್ನಾಗಿ ಉದ್ ಉದ್ಯೋಗಪತಿ ಆಗ್ಬಿಟ್ರು, ಅಷ್ಟು ಇಷ್ಟೊಂದು ದೊಡ್ಡವ್ರು ಆಗ್ಬಿಟ್ರು? ಹಾಗಾಗಿ ಇವರು ಕಾಲಾಧನ್ ಕಾಲಾಧನ್ ತಗೊಬತ್ತೀನಿ ಅಂತ ಹೇಳಿದ್ರಲ್ಲ, ನಮ್ಮ ಭಾರತ ರಾಷ್ಟ್ರದ ಜನರ ಹಣವನ್ನು ಬ್ಯಾಂಕಿನಿಂದ ಸಾಲವನ್ನು ಎತ್ತಿ ಅದರದ್ದು ಅರ್ಧ ಕಂತಿನಲ್ಲಿ ಅರ್ಧಂಬರ್ಧ ದುಡ್ಡನ್ನು ಅವ್ರಿಗೆ ಕ್ಲಿಯರ್ ಮಾಡಿ ಆ ದುಡ್ಡನ್ನು ನಮ್ಮ ನಮ್ಮ ಜೇಬಿಗೆ ಕನ್ನ ಹಾಕ್ಬಿಟ್ಟು ಅವರು ಶ್ರೀಮಂತರು ಶ್ರೀಮಂತರೇ ಆಗ್ಬಿಟ್ರು, ಬಡವರು ಬಡವರೇ ಆಗ್ಬಿಟ್ರು. ಅದನ್ನು ಈಗ ಇವರು ಇನ್ನೂ ಪ್ರಧಾನಮಂತ್ರಿನೇ ತಾನೇ ನಮ್ಮ ನರೇಂದ್ರ ಮೋದಿ ಅವರು. ಕಾಲಾಧನ್ ತಗೊಬರೋಕ್ಕಾಗಲ್ವಾ ಈಗಲೂ? ತಗೊಬಂದ್ಬಿಡಿ ಮೋದಿ ಅವರೇ. ಎಲ್ಲರೂ ತುಂಬಾ ಬೆಸ್ತೋಗಿದ್ದಾರೆ, ತುಂಬಾ ಟೆನ್ಷನಲ್ಲಿದ್ದಾರೆ. ಇಡೀ ರಾಷ್ಟ್ರದ ಜನರು ಭಾಳನೇ ಬೇಸರ ಬೇಸರ ವ್ಯಕ್ತ ವ್ಯಕ್ತಪಡಿಸ್ತವ್ರೆ. ಮತ್ತು ಪ್ರತಿಯೊಬ್ಬರ ಖಾತೆಯಲ್ಲಿ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಅದೂ ಹಾಕ್ಬಿಡಿ. ಆಗಲ್ವಾ ಇನ್ನೂ? ಏನಕ್ಕಂದರೆ ಸುಮ್ಮನೆ ಜುಮ್ ಜುಮ್ಲೆ ಬಾಜಿನೇನಾ ಅದು? ಜುಮ್ಲೆ ನೀವ ನಿಮ್ಮ ನಿಮ್ಮ ಅಮಿತ್ ಶಾ ಅವರೇ ಹೇಳಿದರು, ಜುಮ್ಲಾ ನಾವು ಹೇಳೋದೇ ಜುಮ್ಲಾ, ಏನು ಅದು ಸತ್ಯಕ್ಕೆ ತುಂಬ ದೂರ ಇರುತ್ತೆ ನಮ್ಮ ಮಾತು ಅಂತ ಅಮಿತ್ ಶಾ ಅವರೇ ಹೇಳಿದರು. ಅದಂತ ಒಪ್ಕೊಬಿಡಿ. ಇಲ್ಲ ನಾನು ಹೇಳಿದ್ದೆ ಸುಳ್ಳು, ಮಾಡಿದ್ದೆ ಸುಳ್ಳು, ಎರಡು ಸಾವಿರದ ಹದಿನಾಲ್ಕರಿಂದ ಯಾವ ಥರ ನಾನು ಗದ್ದುಗೆ ಏರಿದ್ದೀನಿ ಅದೆಲ್ಲ ಅನೈತಿಕತೆಯಿಂದನೇ ನಾನು ಗದ್ದುಗೆ ಏರಿರೋದು. ನಾನು ಫಸ್ಟು ಸುಳ್ಳು ಆಶ್ವಾಸನೆ ಕೊಟ್ಟು ನಾನು ಗದ್ದುಗೆ ಏರಿದ್ದೀನಿ, ಈಗ ಈಗ ನಾನು ಮತ ಕಳ್ಳತನ ಮಾಡಿ ಗದ್ದುಗೆ ಏರಿದ್ದೀನಿ ಅಂತ ಒಪ್ಕೊಳ್ಳಿ. ನೀವು ಒಪ್ಕೊಬಿಟ್ಟು ಜನರಿಗೆ ಇನ್ನೂ ಬೆಸತ್ತು ಇದು ಬೇಸರ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋಗುವ ಬನ್ನಿ.